Welcome back to my channel ಸ್ನೇಹಿತರೆ. ಈ ದಿನ ಮೊದಲನೇ ದಿನ, ಅಂದರೆ ತಿಂಗಳಿನ ಮೊದಲನೇ ದಿನ ಹಾಗೂ ನಮಗೆ ಅಷ್ಟಮಿ ತಿಥಿ ಕೂಡ ಇರುವುದರಿಂದ ವಾರಾಹಿ ದೇವಿಗೆ ಪಂಚಮಿ ತಿಥಿ ಎಷ್ಟು ವಿಶೇಷತೆ ಇದೆಯೋ ಅದರಷ್ಟೇ ಅಷ್ಟಮಿ ತಿಥಿ ಕೂಡ ವಿಶೇಷತೆಯನ್ನು ಕಂಡಿದೆ. ಅದರಿಂದ ರಾತ್ರಿ ಒಳಗೆ ರಾತ್ರಿ ದೇವತೆ ಅಂತ ನಾವು ವಾರಾಹಿ ದೇವಿಯನ್ನು ಕರಿತೀವಿ. ನೀವು ರಾತ್ರಿ 12 ಗಂಟೆಯ ಒಳಗೂ ಕೂಡ ಈ ಪರಿಹಾರಗಳನ್ನ ಮಾಡ್ಕೊಳ್ಬಹುದು. ಸರಳ ವಿಧಾನದಲ್ಲೇ ನಾವು ಪೂಜೆ ಹಾಗೆ ಈ ರೀತಿ ಏನು ಮಾಡೋದಕ್ಕಾಗಲ್ಲ ಅನ್ನೋರು ನೀವು ನಾಮಗಳನ್ನ ತಿಳಿಸ್ತೀನಿ ಸ್ನೇಹಿತರೆ. ತಾಯಿಯ ಹೆಸರು ಇವುಗಳನ್ನ ನೀವು ಎಂಟೆಂಟು ಬಾರಿ ಹೇಳ್ಕೊಂಡ್ರು ಸಾಕು, ಅಷ್ಟು ಶಕ್ತಿಯುತವಾದ ಒಂದು ನಾಮಗಳು ಸ್ನೇಹಿತರೆ. ಸರಳ ವಿಧಾನದಲ್ಲೇ ಮಾಡಿಕೊಂಡ್ರೆ ಎಷ್ಟೋ ಕೆಲಸಗಳು ನಿಂತೋಗಿದೆ, ಆ ಕೆಲಸಗಳು ಯಾವುದೇ ಕಾರಣಕ್ಕೂ ನಮ್ಮ ಜೀವನದಲ್ಲಿ ಆಗ್ತಾ ಇಲ್ಲ ಅಂತಂದ್ಬಿಟ್ಟು ನಾವು ಆ ಕೆಲಸಗಳ ಬಗ್ಗೆ ಒಂದು ಮರ್ತೋಗ್ಬಿಟ್ಟಿರ್ತೀವಿ. ಆ ಸಮಯದಲ್ಲೂ ಕೂಡ ನೀವು ಈ ಪರಿಹಾರಗಳನ್ನ ಮಾಡಿಕೊಂಡು ನೋಡಿ. ತುಂಬ ಜನಕ್ಕೆ ವಾರಾಹಿ ದೇವಿ ಬಂದು ತುಂಬ ಫೋಟೋ ವಿಗ್ರಹ ಏನಾದರೂ ಇಟ್ಕೊಂಡ್ರೆ ನಮಗೆ ಕಷ್ಟಗಳು ಜಾಸ್ತಿ ಆಗುತ್ತೆ, ತೊಂದರೆಗಳಿರುತ್ತೆ ಅಂತ ಅಂದ್ಕೊಳ್ತಾ ಇರ್ತಾರೆ. ಆದರೆ ಗೊತ್ತಿರುವವರು ಯಾರು ಈ ರೀತಿ ಹೇಳ್ಕೊಳಕ್ಕೆ ಹೋಗಲ್ಲ. ವಾರಾಹಿ ದೇವಿಯ ಫೋಟೋ ವಿಗ್ರಹ ನಿಮ್ಮ ಮನೆಯಲ್ಲಿ ಇದೆ ಅಂದರೆ ಆ ಕಷ್ಟಗಳೆಲ್ಲ ತೀರ್ತು ಅಂದ್ಕೊಳ್ಳಿ. ತುಂಬ ವಿಶೇಷವಾಗಿ ಸಾಲದ ಸಮಸ್ಯೆಗಳು, ದೊಡ್ಡ ದೊಡ್ಡ ಸಮಸ್ಯೆಗಳು, ಈ ಜಮೀನಿನ ವಿಚಾರಗಳು ಏನೇ ಆಗಿರಬಹುದು, ಅವುಗಳನ್ನೆಲ್ಲ ತೀರಿಸುವಷ್ಟು ನಮಗೇನೆ ಆ ತಾಯಿ ಶಕ್ತಿ ಕೊಡ್ತಾಳೆ. ತುಂಬ ಜನಕ್ಕೆ ಆರೋಗ್ಯ ಸಮಸ್ಯೆ ತುಂಬ ಇರುತ್ತೆ. ನಾವು ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದ್ದೀವಿ, ನಮಗೆ ಎಲ್ಲ ಚೆಕಪ್ಪು ದುಡ್ಡೆಲ್ಲ ಖರ್ಚಾಗಿದೆ, ಆದ್ರೂ ಆರೋಗ್ಯ ಏರುಪೇರು ಆಗ್ತಾನೇ ಇದೆ ಅನ್ನೋರು ಕೂಡ ನೀವು ಈ ಪರಿಹಾರಗಳನ್ನ ನಂಬಿಕೆ ಇಟ್ಟು ಮಾಡಿಕೊಂಡಿದ್ದೆ ಆದರೆ ನಮಗೆ ಒಂಥರ ಮಿರಾಕಲ್ ಅನಿಸುತ್ತೆ ಸ್ನೇಹಿತರೆ. ಜೀವನದಲ್ಲಿ ಎಷ್ಟೋ ಕೆಲಸಗಳು ಆಗೋದೇ ಇಲ್ಲ ಅಂತ ನಾವು ಅಂದ್ಕೊಂಡಿರ್ತೀವಿ. ಆ ರೀತಿ ಆಗಿರುವಂಥ ಕೆಲಸಗಳು ಕೂಡ ನಮ್ಮ ಕಣ್ಣ ಮುಂದೆಯೇ ನಾವು ನಂಬಕ್ಕಾಗದೇ ಇರುವಷ್ಟು ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರಗಳು ಅಂತ ಹೇಳ್ಬಹುದು. ಸರಳ ವಿಧಾನದಲ್ಲೇ ನಾವು ಯಾವುದೇ ಒಂದು ಖರ್ಚು ಮಾಡುವಷ್ಟು ಏನೂ ಇಲ್ಲ, ನಿಮ್ಮ ಮನೆಯಲ್ಲೇ ನೀವು ಮಾಡಿಕೊಳ್ಳುವಂಥ ಪರಿಹಾರನ ತಿಳಿಸ್ತೀನಿ. ಯಥಾವತ್ತಾಗಿ ನೀವೇನಾದರೂ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದ್ರೂ ನೋಡಿ, 8 ಕಾಯಿನ್ಸನ್ನು ನೀವು ತೆಗೆದುಕೊಳ್ಳಿ ಸ್ನೇಹಿತರೆ. 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಎಷ್ಟಾದರೂ ತೆಗೆದುಕೊಳ್ಳಿ. ದೇವ್ರ ಮನೆಯಲ್ಲಿ ಈ ಥರ ಗಾಜಿನ ಬಟ್ಲಲ್ಲಿ ನಾವು ದುಡ್ಡನ್ನು ಅಂದರೆ ಚಿಲ್ಲರೆ ಕಾಸನ್ನು ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಹಾಗೆ ಅದನ್ನು ಸೌಂಡ್ ಮಾಡೋದು ಕೂಡ ತುಂಬ ಇಷ್ಟ ಆಗುತ್ತೆ ತಾಯಿಗೆ. ಈ ಒಂದೊಂದು ಕಾಯಿನು ಹಾಕುವಾಗ ನೀವು ಈ ನಾಮಗಳನ್ನ ಹೇಳ್ಕೊಳ್ಳಿ. ನಾನು ಇಲ್ಲಿ ಹೇಳ್ತೀನಿ ಸ್ನೇಹಿತರೆ.
ತಾಯಿಯ ನಾಮಗಳು: ಉನ್ಮತ್ತ ವಾರಾಹಿ, ಬೃಹತ್ ವಾರಾಹಿ, ಸ್ವಪ್ನ ವಾರಾಹಿ, ಕಿರಾತ ವಾರಾಹಿ, ಶ್ವೇತ ವಾರಾಹಿ, ಧೂಮ್ರ ವಾರಾಹಿ, ಮಹಾವಾರಾಹಿ, ಚಂಡ ವಾರಾಹಿ. ತಾಯಿಯ ಇಷ್ಟು ನಾಮಗಳನ್ನ ನೀವು 8 ಇದೆ. ಅಷ್ಟಮಿ ದಿನ ನೀವು ಈ 8 ನಾಮಗಳನ್ನ ಹೇಳ್ಕೊಳ್ಳೋದ್ರಿಂದ ಇನ್ನೇನು ನಾವು ಮಾಡೋಕ್ಕಾಗಲಿಲ್ಲ ಅಂದ್ರೂ ಈ ನಾಮಗಳನ್ನ ಮಾತ್ರನೇ ಹೇಳ್ಕೊಳ್ಳಿ ಸ್ನೇಹಿತರೆ. ಕೈ ಕಾಲು ಮುಖ ತೊಳ್ಕೊಂಡು ನಾವು ಬೆಳಗ್ಗೆನೇ ಸ್ನಾನ ಮಾಡಿದ್ದೀವಿ ಅನ್ನೋದಾದರೆ ನೀವು ಕುತ್ಕೊಂಡು ಒಂದು 5 ನಿಮಿಷ ಈ ನಾಮಗಳನ್ನ ಪಠಣೆ ಮಾಡಿ. ಏನೇ ಕಣ್ಣೀರು ಹಾಕ್ತಾಯಿದ್ರು, ಎಷ್ಟೇ ಕಷ್ಟಪಡ್ತಾಯಿದ್ರು ಅದಕ್ಕೆ ಒಂದು ಮುಕ್ತಿ ಅನ್ನೋದು ತಪ್ಪದೇ ಸಿಗುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ನಾಮಗಳು ಅದು. ಈ ಪರ್ವ ದಿನಗಳಲ್ಲಿ ಹೇಳ್ಕೊಳ್ಳೋದು ತಾಯಿಗೆ ತುಂಬ ಶಕ್ತಿ ತುಂಬುತ್ತಾ ಹೋಗುತ್ತೆ ಸ್ನೇಹಿತರೆ. ರಾತ್ರಿ ದೇವತೆ ಅಂತ ಹೇಳಿದೆ ಅಲ್ವಾ, ಅದಕ್ಕೋಸ್ಕರ ತಾಯಿಗೆ ರಾತ್ರಿ ಆಗ್ತಾ ಆಗ್ತಾ 7 ಗಂಟೆ ಮೇಲೆ 8, 9, 10, 11 ಈ ರೀತಿ ನಾವು ಪೂಜೆಗಳನ್ನ ಮಾಡ್ಕೊಳ್ತೀವಿ. ಯಾಕಂದರೆ ವಾರಾಹಿ ದೇವಿಗೆ ಮಾತ್ರ ರಾತ್ರಿಗಳಲ್ಲಿ ತುಂಬ ವಿಶೇಷವಾಗಿ ಪೂಜೆಯನ್ನು ಮಾಡ್ತಾರೆ, ಆರಾಧಿಸ್ತಾರೆ. ಗುಪ್ತ ವಾರಾಹಿ ಅಂತ ಕೂಡ ನಾವು ಕರಿತೀವಿ. ಅದಕ್ಕೆ ತಾಯಿಗೆ ರಾತ್ರಿ ಮಾಡ್ಕೊಳ್ಳೋದ್ರಿಂದ ನಮಗೆ ಬೇಗ ಪರಿಹಾರಗಳು ಅನ್ನೋದು ಸಿಗುತ್ತೆ. ತಪ್ಪದೇ ಇದನ್ನು ನೀವು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.